ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮಲ್ಯಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮ ರುದ್ರ ಇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರ ಪಂಜರ ಪದ್ಬಾಂಧವನಾಥ ಬಂಧೋ ನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ. ಮಹಾಬಂಧ ವಿಮೋಚನ ಎಂಬುದು ಹದಿಮೂರನೇ ಗದ್ಯ ಶ್ರೀ ಪುರಂದರದಾಸರು ರಚಿಸಿರತಕ್ಕಂತಹದ್ದು. ಮಹಾಬಂಧ ಅಂದರೆ ಏನು ಮತ್ತು ಅದರ ವಿಮೋಚನೆ ಹೇಗೆ ಎಂಬುದು ಮುಖ್ಯ ಪ್ರಶ್ನೆ. ಸಂಸಾರ ಬಂಧನವೇ ಮಹಾಬಂಧ, ಅದು ವಿಮೋಚನೆ ಅಂದರೆ ಮೋಕ್ಷ, ಅಂದರೆ ಧರ್ಮಾರ್ಥ ಕಾಮ ಮೋಕ್ಷದಲ್ಲಿ ಮೋಕ್ಷ ಎಂಬತಕ್ಕಂಥದ್ದು ಈ ನಾಲ್ಕನೇ ವಿಮೋಚನ, ಬಂಧ ವಿಮೋಚನ, ಮೋಕ್ಷ ಪ್ರಾಪ್ತಿ. ಬಂಧ ವಿಮೋಚನ. ಎಲ್ಲರೂ ಸಂಸಾರಿಗಳು, ಸಂಸಾರಿಗಳು ಅಂದ್ರೆ ಬಂಧದಲ್ಲಿ ಇರತಕ್ಕಂಥವರೆಂದು ಹೆಸರು. ಸಂಸಾರದಿಂದ ಮುಕ್ತರಾಗುವುದೇ ಬಂಧನದಿಂದ ವಿಮುಕ್ತರಾಗುವುದು ಎಂದರ್ಥ. ಸಂಸಾರದಿಂದ ವಿಮುಕ್ತರಾಗುವಿಕೆ ಎಂಬುದು ಭಗವಂತನ ಅನುಗ್ರಹದಿಂದ ಅವನ ಪ್ರಸಾದದಿಂದ ಮೋಕ್ಷ ಎಂಬತಕ್ಕಂಥ ಲಭಿಸುವುದು. ಕೇವಲ ಬಂಧನ ಮುಕ್ತಿ ಎಂಬತಕ್ಕಂಥದ್ದು ಇಲ್ಲ. ಇದು ಕೇವಲ ಭಗವಂತ ಸಾತ್ವಿಕರಿಗೆ ಭಕ್ತಿಯಿಂದ ಅವನ ವಿಷ್ಣು ಪ್ರಸಾದದಿಂದ ಮೋಕ್ಷಕ್ಕಾದರೂ ಹೋಗಬೇಕು, ಅಥವಾ ವಿಷ್ಣುವಿನ ಅತ್ಯಂತ ದ್ವೇಷದಿಂದ, ದ್ವೇಷ ಪರಿಪಾಕದಿಂದ, ವಾಯುದೇವರ ಗದಾಬಡಿತದಿಂದ ಮುಕ್ತಿಯನ್ನು ಅಂದರೆ ಯಾವ ಸಂಸಾರದಿಂದ ಮುಕ್ತಿಯನ್ನು ಮುಕ್ತಿ ಪಡೆದುಕೊಂಡು ಅದನ್ನು ಬಿಡುಗಡೆ ಮಾಡಿಕೊಂಡು ನಿತ್ಯ ನರಕಗಳಿಗೆ, ನಿತ್ಯ ನಿರಯ ಅಂದರೆ ನರಕಾದ ಅಂಧ ತಮಸ್ಸುಗಳಿಗೆ ಹೋಗಬೇಕಾಗುತ್ತದೆ. ರಜೋಜೀವರಿಗೆ ಬ್ರಹ್ಮದೇವರ ಪರಾಕಾಲ ನಂತರದಲ್ಲಿ ಅವರ ಯಾವ ಲಿಂಗ ಶರೀರವೂ ಸಹ ಮುಕ್ತಿಯಾಗಿ ಅಂದರೆ ಬಿಡುಗಡೆ ಹೊಂದಿ ನಿತ್ಯ ಸಂಸಾರ ಲೋಕಕ್ಕೆ ಅವರು ಹೊರಡುತ್ತಾರೆ. ಮೋಕ್ಷದಲ್ಲಿ ಸ್ವರೂಪ ಆನಂದ ಆವಿರ್ಭಾವ ಭಾವ ರೂಪ ಮುಕ್ತಿ ಅಂದರೆ ಆನಂದವನ್ನು ಅನುಭವಿಸ್ತಕ್ಕಂಥದ್ದು. ರಜೋ ಮಾರ್ಗ ಎಂಬತಕ್ಕಂಥದ್ದು ಸುಖ ದುಃಖ ಮಿಶ್ರಿತವಾದುದನ್ನು ಸದಾ ಅನುಭವಿಸುತ್ತಿರುವುದು. ಮತ್ತು ತಮೋಲೋಕ ಎಂಬತಕ್ಕಂಥದ್ದು ನಿತ್ಯ ತಮಸ್ಸು ಅಂದರೆ ಅಂಧಂ ತಮಸ್ಸಿನಲ್ಲಿ ಕೇವಲ ದುಃಖವನ್ನೇ ಅನುಭವಿಸುತ್ತಿರುವುದು. ಹೀಗೆ ಮಹಾಬಂಧ ವಿಮೋಚನ ಎಂಬತಕ್ಕಂಥದ್ದು ಮೂರು ಜೀವರಿಗೆ ಅನ್ವಯಿಸುತ್ತದೆ. ಮಹತ್ತಾದ ಬಂಧ ಮಹಾಬಂಧ, ಅದೇ ಅಂಧತಾಮಿಶ್ರ. ಇಲ್ಲಿ ಇದು ಮನಸ್ಸಿಗೆ ಸಂಬಂಧಿಸಿದ್ದು. ಮನಸ್ಸಿನಲ್ಲಿ ಎಲ್ಲ ಭಯ ಆವರಿಸಿದಾಗ ಭಕ್ತಿಯೇ ಹುಟ್ಟದು. ತದ್ವಿಪರೀತವಾಗಿ ಆಕ್ರೋಶ ದ್ವೇಷ ಮೈಗೂಡುವುದು, ಅಸುರ ಯೋನಿಯಲ್ಲಿ ಹುಟ್ಟುವುದು, ನಾಸ್ತಿಕರಾಗಿ ಬಾಳುವುದು, ಪರಹಿಂಸೆಯಲ್ಲಿ ನಿರತರಾಗಿರುವುದು, ಸದಾ ಆತಂಕದಿಂದ ಬಾಳುವುದು, ಇವೆಲ್ಲವೂ ಮಹಾಬಂಧಗಳೇ ಆಗಿದೆ. ಇವರು ಸತ್ತ ನಂತರ ನರಕಾದಿ ಅನರ್ಥವೇ ಆಗುವುದು. ಸಾತ್ವಿಕ ಜೀವರು ಇವರ ಸಂಪರ್ಕ ದಶೆಯಿಂದ ತಾತ್ಕಾಲಿಕ ನರಕವಾಸದಿಂದ ಬಳಲಿ ಸಜ್ಜನರ ಸಂಪರ್ಕ ಕದಾಚಿತ್ ದೊರೆತು ತಮ್ಮ ಸಾಧನೆಯ ಹಾದಿಗೆ ಮರಳುತ್ತಾರೆ. ರಾಜಸ ತಾಮಸ ಜೀವರಿಗೆ ತಾಮಿಶ್ರದಿಂದ ಅಂಧತಾಮಿಶ್ರ ಎಂಬ ನಿತ್ಯ ನರಕಗಳಿಗೆ ಅರ್ಹತೆ ಗಳಿಸಿಕೊಂಡು ನಿತ್ಯ ದುಃಖವನ್ನು ಅನುಭವಿಸುತ್ತಾರೆ. ಇದರಿಂದ ವಿಮೋಚನೆ ಹೇಗೆ? ಭಗವಂತ ಉತ್ತಮರಿಗೆ ಮೋಕ್ಷದಾತನು, ಅಧಮರಿಗೆ ತಮೋಪ್ರದಾಯಕನಾಗಿದ್ದಾನೆ ಎಂಬ ತತ್ವ ಸನಾತನವಾದುದು. ಸ್ವತಂತ್ರನಾದ ಭಗವಂತನ ಸಂಕಲ್ಪವೇ ಸದಾಕಾಲ ಸಿದ್ಧಿಸುವುದು. ಈ ಮಹಿಮೆಯನ್ನು ಸಜ್ಜನರು ಸರಿಯಾಗಿ ತಿಳಿದುಕೊಳ್ಳಬೇಕು ಎಂಬ ದಾಸರ ಅಭಿಪ್ರಾಯದಿಂದ ಭಕ್ತಿಯು ಹೆಚ್ಚುವುದು. ಸಂಸಾರವೆಂಬ ಪ್ರವಾಹ ರೂಪ ಹುಟ್ಟು ಸಾವೇ ಸಕಲರಿಗೂ ಮಹಾಬಂಧನ. ಮುಕ್ತಿ ಎಂಬುದು ಈ ಸಂಸಾರದ ಬಿಡುಗಡೆ. ಅದರ ಆಚೆಗೆ ಸ್ವರೂಪ ಯೋಗ್ಯತಾ ಸುಖ ಅಥವಾ ದುಃಖವನ್ನು ಹೊಂದಿಸುವುದು. ಮಹಾಬಂಧ ಎಂಬುದು ಸಜ್ಜನರಿಗೆ ಮಾತ್ರ ಅರ್ಥಕಾರಿಯಾಗಿರುವುದು. ತಮೋಜೀವರಿಗೆ ಮುಕ್ತಿ ಎಂಬುದು ಸಂಸಾರಕ್ಕಿಂತ ಅಧಿಕ ದುಃಖದಾಯಕವು.
ನಿಷ್ಪಕ್ಷಪಾತಿಯಾದ ಭಗವಂತ ಅವರವರ ಯೋಗ್ಯತೆಯನ್ನು ವಿಕಾಸ ಮಾಡುತ್ತಾನೆ. ಭಾಗವತಾದಿ ಪುರಾಣಗಳಲ್ಲಿ ಇದನ್ನು ಅತಿ ಸ್ಪಷ್ಟವಾಗಿ ಹೇಳಿರುತ್ತಾರೆ. ಸಾತ್ವಿಕ ಜೀವರು ತಮ್ಮ ಸಾಧನೆಯ ತೀವ್ರತೆ ಹೆಚ್ಚಿಸಿಕೊಳ್ಳಲು ನರಕದ ವರ್ಣನೆ, ಪಾಪಿಗಳಾಗುವ ದುರ್ಗತಿಗಳನ್ನು ಸೂಚಿಸಿದ್ದಾರೆ. ಮಾನವ ಜನ್ಮದಲ್ಲಿ ಎಚ್ಚೆತ್ತುಕೊಳ್ಳದಿದ್ದರೆ ಅನ್ಯ ಯೋನಿಗಳಲ್ಲಿ ಅಸಾಧ್ಯ ಎಂಬ ಸಂದೇಶವನ್ನು ಸಾರಿದ್ದಾರೆ. ಮಹಾಬಂಧ ವಿಮೋಚನ ಎಂಬತಕ್ಕಂಥದ್ದು ಈ ಗದ್ಯದಿಂದ ಸಾತ್ವಿಕರು ಜಾಗೃತರಾಗಲಿ, ಎಚ್ಚೆತ್ತುಕೊಳ್ಳಲಿ, ಭಗವಂತನ ಪ್ರೀತಿ ಪಾತ್ರಕ್ಕೆ ಅಧಿಕಾರಿಗಳಾಗಿ ಭಕ್ತಿಯನ್ನು ಜಾಗೃತ ಮಾಡಿಕೊಂಡು ನಿರಂತರ ಉಪಾಸನಾದಿಗಳಲ್ಲಿ ತೊಡಗಿಕೊಂಡು ಸಾಧನೆ ಮಾಡಿಕೊಂಡು ಉತ್ತಮ ಗತಿಯನ್ನು ಸೇರಲಿ. ಆದ್ದರಿಂದ ಇದಕ್ಕೆ ದಿವ್ಯ ಮಂತ್ರ ಭಗವಂತ ಮಹಾಬಂಧ ವಿಮೋಚನ ಎಂಬುದೇ ಆಗಿದೆ. ಈ ರೀತಿಯಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಚತುರ್ವಿಧ ಪುರುಷಾರ್ಥವನ್ನು ಭಗವಂತನೇ ಕೊಡುವನಾದ್ದರಿಂದ ಆ ಕೊಡುವನ ಮಂತ್ರವೇ ಅವನ ಹೆಸರೇ ಅವನ ಗುಣ. ಈ ಗುಣದ ಮೂಲಕವಾಗಿ ನಮಗೆ ಆಗತಕ್ಕಂಥ ಪ್ರಯೋಜನ, ಭಗವಂತನ ಗುಣ ಇವೆರಡನ್ನು ತೋರಿಸಿ ಅತೀವ ಉಪಕಾರವನ್ನು ಮಾಡಿರುವ ಶ್ರೀ ಪುರಂದರದಾಸರಿಗೆ ಅವರ ಅಂತರ್ಯಾಮಿ ಪುರಂದರ ವಿಠಲ ನಮ್ಮೆಲ್ಲರಿಗೂ ಮಂಗಳವನ್ನು ಕೊಡಲಿ ಎಂದು ಆಶಿಸೋಣ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀನಾರಾಯಣ ಪ್ರೇಣ ಲಕ್ಷ್ಮೀನಾರಾಯಣ ಪ್ರೀತರ್ಥಂ ಸುಪ್ರೀತೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು.